AKASHVANI DHARWAD. ಸುಬೋಧ ಸಮಾಲೋಚನೆ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಆಲೋಚನೆ ಸಮ ಆಲೋಚನೆ, ಹೇಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ, ಸಿಗುವುದು ನೋಡ ಕಲ್ಪನೆಗೆ ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು ಮನವನು.
ಸುಬೋಧ ಸಮಾಲೋಚನೆ ಸರಣಿಯ ಇಂದಿನ ಕಾರ್ಯಕ್ರಮದಲ್ಲಿ
ರಜೆ ಬಂತು ರಜೆ
ಈ ವಿಷಯವಾಗಿ ಹಿರಿಯ ಸಮಾಲೋಚಕರಾದ ಡಾ ಗುರುರಾಜ ಪಾಟೀಲ್ ಅವರೊಂದಿಗೆ ಸಂದರ್ಶನ. ಇವರನ್ನು ಸಂದರ್ಶಿಸುತ್ತಾರೆ ಶರಣಬಸವ ಚೋಳೀನ್. ಪ್ರಾಯೋಜಕರು
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿ ಬೊಮ್ಮನಹಳ್ಳಿ. ಕಲಿಯಲು ಕಲಿಯಲು ಕಲಿಯಿರಿ.
ಕಲಿಯಿರಿ, ಸುಬೋಧ ಕಲಿಕಾ ಕೇಂದ್ರ.
ಕಲಿಯಲು ಸೂಕ್ತ ಮನೋವೈಜ್ಞಾನಿಕ ವ್ಯವಸ್ಥೆ,
ಜೀವನಕ್ಕಾಗಿ ಕೌಶಲ್ಯಗಳ ಅರಿವು,
ಆನಂದದಾಯಕ ಹಾಗೂ ಒತ್ತಡರಹಿತ ಪದ್ಧತಿ,
ಆಹ್ಲಾದಕರ ವಾತಾವರಣ,
ಪಠ್ಯದ ಚೌಕಟ್ಟಿನಿಂದಾಚೆಗೂ ಕಲಿಕೆ,
ಜೀವನೋತ್ಸಾಹ ಮತ್ತು ಕ್ರಿಯಾತ್ಮಕತೆಯ ಪೋಷಣೆ.
ಕಾಲಕಾಲಕ್ಕೆ ಪಾಲಕರಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಾಗಾರ.
10ನೇ ತರಗತಿ ಮಕ್ಕಳಿಗೆ ಹಾಗೂ ಪಿಯುಸಿ ಮಕ್ಕಳಿಗೆ ಹೆಚ್ಚು ಅಂಕ ಗಳಿಸುವ ತರಬೇತಿ, ಶಿಕ್ಷಕ ಶಿಕ್ಷಕಿಯರಿಗೆ ತರಬೇತಿ.
ಸಂಪರ್ಕಿಸಿ
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿಬೊಮ್ಮನಹಳ್ಳಿ.
ಫೋನ್ ನಂಬರ್ 9980137798.
ಆತ್ಮೀಯ ಕೇಳುಗರೆ, ಸುಬೋಧ ಸಮಾಲೋಚನೆಗೆ ಸ್ವಾಗತ ಸುಸ್ವಾಗತ. ಕೇಳುಗರೆ, ನಮ್ಮ ಬದುಕು ನಮ್ಮ ವಿಚಾರಗಳ ಮೇಲೆನೆ ನಿರ್ಭರವಾಗಿದೆ. ಯಾವುದೋ ಒಂದು ಸನ್ನಿವೇಶವನ್ನ ನಮ್ಮ ವಿಚಾರಗಳ ಮೂಲಕನೇ ನಾವು ಅದನ್ನ ನಿರ್ಧರಿಸ್ತೀವಿ ಮತ್ತು ತುಲನೆ ಮಾಡ್ತೀವಿ. ಇದು ಮಕ್ಕಳಿಗೆ ಎಷ್ಟೋ ಸಾರಿ ಮನೆಯಲ್ಲಿ ಒಂದು ಪ್ರೀತಿ ತುಂಬಿದ ವಾತಾವರಣ ಇಲ್ಲ ಅಂದ್ರೆ ಒಂದು ದುಗುಡ ಇದೆಲ್ಲ ಬರ್ತದೆ. ಅಂದ್ರೆ ಒಂದು ನಮ್ಮ ವಿಚಾರಗಳೇ ಮಕ್ಕಳ ಮನಸ್ಸಿನ ಮೇಲೆ ಎಂಥ ಪರಿಣಾಮವನ್ನಾದರೂ ಬೀರಬಲ್ಲವು. ಅದಕ್ಕೆ ನಾವು ಯಾವಾಗಲೂ ಹೇಳ್ತೀವಿ, ನಿಮ್ಗೆ ಏನ್ ಬೇಕು ಅದು ಕೇಳ್ಕೊಳ್ಳಿಕ್ಕೆ ಅವಕಾಶ ಇತ್ತು ಅಂದ್ರೆ ನೀವು ಯಾಕೆ ಬಿಡ್ತೀರಿ ಅಂದ್ರೆ ನಿಮಗೆ ಬೇಕಾದ ವಿಚಾರಗಳನ್ನು ಮಾಡಿ, ಒಳ್ಳೆಯದನ್ನ ನಾವು ಆಶಿಸಿದಾಗ ಒಳ್ಳೆಯ ವಿಚಾರಗಳನ್ನ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅದು ಮಕ್ಕಳ ಮೇಲೆ ಕೂಡ ಸಕಾರಾತ್ಮಕ ಪರಿಣಾಮ ಬೀರ್ತದೆ. ಮಕ್ಕಳಿಗೆ ಕೂಡ ಆ ಥರ ಒಂದು ಧೈರ್ಯವನ್ನ, ಆತ್ಮವಿಶ್ವಾಸವನ್ನು ಮೂಡಿಸುವ ವಿಚಾರವನ್ನ ನಾವು ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಖಂಡಿತವಾಗಿ ಕೂಡ ಧೈರ್ಯ ಸರ್ವತ್ರ ಸಾಧನವಂತ ಮಕ್ಕಳಿಗೆ ಕೂಡ ಒಂದು ವಿಶ್ವಾಸದಿಂದ ದಿನಮಾನಗಳನ್ನ ಎದುರಿಸಲಿಕ್ಕೆ ಸಹಕಾರಿ ಆಗ್ತದೆ. ಈ ಒಂದು ಪೀಠಿಕೆಯೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರನ್ನ ಸ್ವಾಗತ ಮಾಡ್ತಾ ಇದ್ವಿ. ನಮಸ್ಕಾರ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ಸ್ವಾಗತ ಸುಸ್ವಾಗತ.
ನಮಸ್ಕಾರ ಚೋಳಿನ್ ಸಾಹೇಬ್ರ, ಎಲ್ಲ ಕೇಳುಗರಿಗೂ ಅನಂತ ಅನಂತ ಧನ್ಯವಾದಗಳು ಹಾಗೂ ನಮಸ್ಕಾರ. ಧನ್ಯವಾದ ಯಾಕಂತಂದ್ರ ನಿಮ್ಮ ಕೃತಜ್ಞತಾ ಪತ್ರಗಳು ಬಹಳಷ್ಟು ಬಂದ್ಮುಟ್ಟಿದು. ಪತ್ತಾರವ್ರದು, ಹೊಂಬಾಳೆಯವ್ರದು, ಬೆಳಗಾವದಿಂದ ಕರ್ಕೇರಿ ಅವರದು, ಜ್ಯೋತಿರ್ಲಿಂಗ ಅವರದು, ಸಂಗಪ್ಪ ಹೂಗಾರ್ ಅವರದು. ಸೊ ಇವರದೆಲ್ಲ ಪತ್ರ ಬಂದು ನಮಗ ಸ್ಫೂರ್ತಿ ಕೊಡ್ತಾ ಇರುವಂತ ಪತ್ರ, ಅಭಿಮಾನಿ ದೇವರು ಅಂತ ಹೇಳ್ತಾ.
ಕೇಳುಗರು ನಮ್ಮ ಅಭಿಮಾನಿ ದೇವರುಗಳು. ಈಗ ನೋಡ್ರಿ, ಕಳೆದ ಸಾಲ ನೀವು ಉಪ್ಪು ತಪ್ಪು ಒಪ್ಪು ಅಂತ ಹೇಳಿ ಅಪ್ಪುಗಳಂಗ್ ಮಾಡ್ಬಿಟ್ರಿ. ಅಂದ್ರೆ ಆ ತರ ಒಂದು ಒಳ್ಳೆ ಒಂದು ಪ್ರಫುಲ್ಲಮಯವಾದ ವಾತಾವರಣವನ್ನ ಸೃಷ್ಟಿ ಮಾಡಿದ್ರಿ.
ಹ್ಮ್
ಅಂದ್ರೆ ತಪ್ಪಿನಿಂದ ಪ್ರಾಯಶ್ಚಿತ್ತದಿಂದ ಹೇಗೆ ಒಂದು ಸಾರ್ಥಕತೆ ಬರ್ತದ ಅನ್ನೋದನ್ನ ನೀವು ಹುಟ್ಟಿಸಿದ್ರಿ.
ಹ್ಮ್
ಪರೀಕ್ಷಾ ವಾತಾವರಣ ಶುರು ಆತ ಮಕ್ಕಳಿಗೆ.
ಹ್ಮ್
ಪರೀಕ್ಷೆ ಮುಗಿದ್ಕೊಳ್ಳೆ ಬರೋದು ರಜೆ, ರಜೆ ಬಂತು ರಜೆ ಅದನ್ನ ಕುಣಿದಾಡ್ಬಿಡ್ತಾರ ಮಕ್ಕಳು.
ಹ್ಮ್ ಹೌದು ಹೌದೌದು.
ಅಂದ್ರೆ ಆ ವಾತಾವರಣ ಬೇಕಾಗಿದೆ ಈಗ. ಅಂದ್ರೆ ಆಟದ ಒಂದು ಸಂಸ್ಕೃತಿನೇ ಬಹಳ ಕಮ್ಮಿ ಆಗ್ಬಿಟ್ಟದ. ಹೀಗಾಗಿ ಸೂಟಿ ಬರೋದನ್ನ ಕಾತಿರ್ತಾರ ಹೊರಗೆ ಓಡಾಡಕ್ ಆರಾಮಾಗಿ.
ಸೊ ಅದಕ್ಕ ಇವತ್ತು ನನ್ಗೆ ಗೊತ್ತಿತ್ತು ನಾ ಈ ಟಾಪಿಕ್ ಕೊಟ್ಕೊಳ್ಳಿ ನೀವು ಹಿಂಗೆ ಹೇಳ್ತೀರಂತ. ಆದ್ರ ಅದ್ರೊಳಗ ಒಂದು ಮಜಾ ಮುಚ್ಚಿಟ್ಟಿನ
ಹೌದಾ? ಹೇಳ್ರಿ ಹೇಳ್ರಿ.
ಹೇಳ್ತೇನಂತ. ರಜೆ ಬಂತು ರಜೆ ಅನ್ನುವಂತಹದ್ದು ಒಂದು ಶೀರ್ಷಿಕೆ ಮತ್ತು ಇವತ್ತಿನ ವಾರದ ಪೀಠಿಕೆ.
ಹ್ಮ್ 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 ಹ್ಮ್
ಈಗ ಹೆಂಗಿರ್ತೈತ್ರಿ, ಜನವರಿ ಬಂತಂದ ತಕ್ಷಣ ಮೊದ್ಲೇಕೆಲ್ಲ ಜನವರಿ ಬಂತಂದ್ರ ಸಾಲ್ಯಾಗ ಸರಸ್ವತಿ ಪೂಜಾ ತಕ್ಕ ಮಟ್ಟಿಗೆ ಅಲ್ಲೇ ಒಂದು ಗ್ಯಾದರಿಂಗ್. ಅಂದ್ರ ನಮ್ಗೇನ್ ಗ್ಯಾದರಿಂಗ್ ಅಂದ್ರೆ ಈ ಇಷ್ಟ ಆಡಂಬರ ಇರ್ತಿದ್ದಿಲ್ರಿ. ಲೈಟು, ಯೂನಿಫಾರ್ಮು, ಬಟ್ಟೆ ಖರೀದಿ ಮಾಡುದು, ಧಾನ್ಲೆ ಹಾಕೋದು, ಒಂದ್ ಹಿಂದೊಂದ್ ವಾರ ಮುಂದೊಂದ್ ವಾರ ತಯಾರಿ, ಅವೇನ್ ಇರ್ತಿದ್ದಿಲ್ಲ. ಹಿಂದ ಒಬ್ರು ಯಾರೋ ಟೀಚರ್ ಒಂದ್ ಎರಡು ಗಣಪತಿ ಹಾಡು, ಸರಸ್ವತಿ ಹಾಡು, ಒಂದ್ ಸಣ್ಣ ನಾಟಕ ಪಾಠದ್ದು ಏನೋ ಒಂದು ಮಾಡಿ ಪ್ರಸಂಗ, ಯಾವ್ದೋ ಒಂದು ಮಹಾಭಾರತದ್ದು ರಾಮಾಯಣದ್ದು ಒಂದು ಪ್ರಸಂಗವನ್ನು ಮಾಡಿಕೊಡ್ತಿದ್ರು. ಅಥವಾ ನಮ್ಮ ಬಸವಣ್ಣನ ಮೇಲೆ ಒಂದು ಅಕ್ಕ ಮಹಾದೇವಿ ಅವ್ರದ್ದು ಒಂದು ಸಣ್ಣ ಒಂದೇನೋ ಒಂದು ಪೀಠಿಕೆ ಹಾಕೊಂಡು ನಾವು ಅದನ್ನ ಗ್ಯಾದರಿಂಗ್ ಅಂತ ಮಾಡಿರುವಂತ ನೆನಪುಗಳು.
ಹ್ಮ್.
ಈ ಸರಸ್ವತಿ ಪೂಜಾ ಮುಗೀತಂದ ತಕ್ಷಣ ಒಂದು ಕಾವು ಶುರು ಆಗ್ತಿತ್ತು. ಎಲ್ಲ ಮುಗೀತ್ರಪ್ಪ, ಇನ್ನು ಅಭ್ಯಾಸ ಶುರು ಮಾಡ್ರಿ ಅಂತ ಹೇಳಿ. ಈ ಅಭ್ಯಾಸ ಶುರು ಮಾಡೋದಂದ್ಕೊಳ್ಳೋಣ ನಾವು ಓದೋರು ಓದ್ತಿದ್ರು, ಓದ್ಲಾರ್ದು ಓದ್ತೀನಿ ಅಂತಿದ್ರು, ಎಲ್ಲ ನಡೆದಿರ್ತಿತ್ತು. ಆದ್ರೆ ತಲೆಗೆಲ್ಲೋ ಒಂದ್ ಕಡೆ ಪರೀಕ್ಷಾ ಮುಗಿದ ಕೂಡ್ಲೆ, ಅಂದ್ರೆ ಪರೀಕ್ಷಾ ಹತ್ರ ಬಂತು ಅಂದಾಗ ನಮಗದು ಪರೀಕ್ಷಾ ಅಂದ್ಕೊಳ್ಳೇನ ಒಂದು ಗುಡ್ಡ, ಲತ್ಲಾರದಂತ ಗುಡ್ಡ ಅನಿಸ್ತಿತ್ತು ಕೆಲವೊಂದಿಷ್ಟು ಸಲ. ಆದ್ರೆ ಅದೇನ್ ಅನಿಸ್ತಿತ್ತು, ಅದಾದ್ಮೇಲೆ ಏನೋ ಒಂದು ಪ್ರವಾಸ ಮತ್ತ ಏನೋ ಒಂದು 2 ತಿಂಗಳ ರಜೆ ಕಳೆಯೋದೈತ್ಲ ಅಂತ ನಮಗ ಖುಷಿಯನ್ನ ಕೊಡ್ತಿತ್ತು. ಆದ್ರೆ ಇವತ್ತ ನಾ ಹೇಳುವಂತ ವಿಷಯ ಬೇರೆ ಅದ್ರಿ. ಈ ರಜೆನ ನಾವು ಪಾಲಕರು ಹೆಂಗ ಸದುಪಯೋಗ ಪಡ್ಕೋಬಹುದು ಅಂತ. ಈ ಸದುಪಯೋಗದಿಂದ ಮೊದ್ಲು ಆಗೋ ಲಾಭಗಳು ಹೇಳ್ತೀನಂತ. ಪಾಲಕರ, ನಿಮ್ಮ ಮಕ್ಕಳ ಸಲುವಾಗಿ ನೀವು ಬಹಳಷ್ಟು ಶ್ರಮ ಪಡ್ಲಿಕ್ಕೆ. ಈ ಪೀಠಿಕೆ ನಾನಂತೂ ಹಾಕಿದೆ. ಚೋಳಿನ್ ಸಾಹೇಬ್ರ, ನಿಮ್ದೇನಾರ ಒಂದ್ ನಿಮ್ಮ ರಜೆದ್ ನೆನಪಿದ್ರೆ ಹೇಳ್ರಿ ಹೆಂಗಿರ್ತದಂತ. ಆಮೇಲೆ ನಾನು ಹೇಳ್ತೇನಂತ ಇವತ್ತಿಂದು ಮುಖ್ಯ ಶೀರ್ಷಿಕೆ ನಾ ಆಮೇಲೆ ಹೇಳ್ತೇನಂತ.
ಹಾ ನೋಡ್ರಿ, ಈಗ ನೀವು ಅಂದ್ರೆ 50 ವರ್ಷದ ಹಿಂದ ನಾವೊಂದು ಹಳ್ಳಿಯಾಗಿದ್ವಿ ರೀ. 1970ರ ಹೊತ್ತಿಗೆ ಒಂದು ಕೋಳೂರು ಅಂತ ಗ್ರಾಮೀಣ ಪ್ರದೇಶ, ಅಲ್ಲಿ ಸೈಕಲ್ ಬಿಟ್ಟು ಬೇರೆ ಏನು ವಾಹನನೇ ಇದ್ದಿಲ್ಲ.
ಹೌದು.
ಊರಿಗೆಲ್ಲ ಹೋಗ್ಬೇಕಾದ್ರೆ ಗೌಡ್ರು ಚಕ್ಕಡಿ ಕಟ್ತಿದ್ರು. ಚಕ್ಕಡಿ ಒಳಗೆ ನಾವು ಗಬ್ಬರ್ ಮಠ ಬಂದು ಬಸ್ ಹತ್ತಿದ್ವಿ. ಅಂದ್ರೆ ಅಲ್ಲಿ ಅಡವಿ ವಾತಾವರಣ ಇರ್ತಿತ್ತು ನಮಗೆ, ಓಡಾಡ್ತಿದ್ವಿ, ಪಕ್ಷಿಗಳು. ಆಮೇಲೆ ಒಂದು ಬಣವಿ ಇತ್ತು, ಆ ಜೋಳದ ಬಣವಿ ಬಹಳ ಅಲ್ಲಿ.
ಹ್ಮ್
ಅವಾಗ ಅಲ್ಲಿ ಒಂದು ಕಂದಿಲ್ ಹಚ್ಚಲಿಕ್ಕೆ, ದೀಪ ಹಚ್ಚಲಿಕ್ಕೆ ಕಡ್ಡಿ ಕೊರೆಯಕ್ ಹತ್ತಿದ್ವಿ ನಾವು.
ಬಡವಿ ಸುಡೋರು ಬಾ ಮಂದಿ ಕತ್ತಿ ಹೇಳ್ರಿ ನಾನು.
ಜೋಳದ ಬೆಳೆಸಿ ತಗೊಳ್ಳೋದು.
ಹಾ, ಬೆಳೆಸಿ ತಿನ್ನೋದು
ಆಮೇಲೆ ಹತ್ತಿ ಕೊಡ್ತಿದ್ರು ಗೌಡ್ರು. ಹತ್ತಿ ತಗೊಂಡೋಗಿ ಕರ್ದಂಟು ಡಾಣಿ ಕರ್ದಂಟು ತೊಂಬರೋರು ನಾವು.
ತೊಂಬರು. ಹಾ,
ಏ ತಗೋರಿ ತಗೋರಿ ಹುಡ್ರ ಅಂತ ಹೇಳಿ ಕೊಡ್ತಿದ್ರು. ಅಂದ್ರೆ ನಮ್ಗ ಆ ಒಂದು ವ್ಯಾವಹಾರಿಕ ಬುದ್ಧಿ ಏನಿತ್ತಲ್ಲ, ನಮಗ ಅದು ಗೊತ್ತೇ ಇಲ್ಲ ನಮಗ. ಅವರು ಪಾಪ ಅಂದ್ರೆ ಮಕ್ಕಳು ಚಲೋ ಖುಷಿಯಾಗಿರ್ಲಿ ಅಂತ ಹೇಳಿ.
ಹೌದು ಹೌದು ಹೌದು, ಬೇರೆ ಇರ್ತಿತ್ತು
ಅವಾಗಿನ ವಾತಾವರಣ ಬೇರೆ, ಈಗಿನ ವಾತಾವರಣ ಬೇರೆ, ಅವಾಗಿನ ರಜಾದ ಮಜಾನೇ ಬೇರೆ, ಈಗ ಯಾಕಂದ್ರೆ ಒಂದ್ಸರಿ ಸ್ಕೂಲ್ ಒಳಗ ಪಿಷ್ಟ ಅಂತ ಮಾಡ್ತಿದ್ರು, 6 ತಿಂಗಳಿಗೆ ಒಂದ್ಸರಿ ಅದು.
ಬದುಕು
ಅದಕ್ಕೆ ನಾವು 2-3 ತಿಂಗಳ ಕಾಕೊಂಡು ಕೊಡ್ತಿದ್ವಿ ನಾವು, ಅಯ್ಯೋ ಸ್ವೀಟ್ ಕೊಡ್ತಾರ ಪಿಷ್ಟ ಐತೆ ಅಂತ ಹೇಳಿ.
ಹೌದೌದು ಹೌದೌದು,
ಅಂದ್ರೆ ಅಂಥ ಒಂದು ವಾತಾವರಣ ಇತ್ತು, ಅದು ಬಹಳ ಕಾತರತೆ ಕುತೂಹಲ ಇತ್ತು.
ನೀವು ಅದನ್ನ ನನಗೆ ನಿಮ್ ನೆನಪು ಹೇಳಿದ್ರಿ ನಂಗೆ.
ಹಾ ಹಾ
ಈಗ ನಾ ಏನ್ ಹೇಳ್ತೀನಿ ಕೇಳಿಸ್ಕೊಡ್ರಿ ಪಾಲಕರ. ಈಗ ನೀವು ಇಷ್ಟು ಸತತವಾಗಿ ಬಹಳಷ್ಟು ಶತಾಯ ಗತಾಯ ನಿಮ್ಮ ಮಕ್ಕಳ ಬದಲಾವಣೆಗೆ, ನಿಮ್ಮ ಮಕ್ಕಳ ಬೆಳವಣಿಗೆಗೆ ಮತ್ತು ನೀವು ಬಹಳಷ್ಟು ಶ್ರಮ ಪಡ್ಲಿಕತ್ತೀರಿ. ನಾನು ಮೊದ್ಲೇ ಕೇಳಿದ್ದೆ ನಿಮಗೆ, ಏನಂದ್ರ ಪಾಲಕರು ಮೌಲ್ಯಗಳನ್ನ ಕಲಿಸ್ಕೊಡ್ತಾರ, ಪ್ರಪಂಚ ಶಿಕ್ಷಣ ಕಲಿಸ್ಕೊಡ್ಬೋದು, ಆದ್ರೆ ಮೌಲ್ಯಗಳನ್ನ ಮಾತ್ರ ಪಾಲಕರೇ ಕಲಿಸ್ಕೊಡ್ತಾರ ಅಂತ ಹೇಳಿ. ಈ ಮೌಲ್ಯಗಳ ನಿಟ್ಟಿನೊಳಗೆ ನೀವೆಲ್ಲ ಇವತ್ತೇನ್ ಹೇಳಿಕತ್ತೀರಿ? ಸರಿಯಾಗಿ ಉಣಬೇಕು, ಆಮೇಲೆ ಯಾವುದು ವೇಸ್ಟ್ ಮಾಡಬಾರ್ದು, ಎಲ್ಲದಕ್ಕೂ ಒಂದು ಮೌಲ್ಯ ಅಂತ ಇರ್ತದೆ, ಆಮೇಲೆ ಅಭ್ಯಾಸ ಮಾಡಬೇಕು, ಬರಿಬೇಕು, ಓದಬೇಕು, ಚೆಲ್ಲಬಾರ್ದು, ವೆಚ್ಚ ಮಾಡಬಾರ್ದು ಅಂತೆಲ್ಲ ಹೇಳಿಕತ್ತೀರಿ. ಆದ್ರೆ ನೀವು ಹೇಳಿ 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 ಹೈರಾಣಾಗ್ಬಿಟ್ಟಿರಿ. ಆದ್ರೆ ಅವು ಯಾವೂ ಕಾರ್ಯರೂಪದೊಳಗೂ ಕಾಣಿಸ್ವಲ್ತು, ಅದು ಫಲದೊಳಗೂ ನಿಮಗೆ ಕಾಣುವಲ್ತು. ಅದು ಹೇಳಿ ಹೇಳಿ ಹೈರಾಣ ಅಂತೂ ನೀವಾಗಿರಿ, ಹೌದಾ? ಸೊ ಈ ನಿಟ್ಟಿನೊಳಗೆ ಇದು ಒಂದನೇ ಭಾಗ. ಇನ್ನು ಎರಡನೇದೇನಪ್ಪಾ ಅಂತಂದ್ರೆ, ನಾವು ಒಂದಿಷ್ಟು ವಿಷಯಗಳನ್ನ ಕಲಿಸ್ಲಿಕ್ಕೆ ಆಸಕ್ತಿ ಕೊಡ್ತೀವಿ ಮಕ್ಕಳಿಗೆ. ಏನಂತ, ಆ ಸೂಟಿಯೊಳಗ ಬರೆಯೋದನ್ನ ಕಲಿ, ಸೂಟಿಯೊಳಗ ಹಾಡು ಹೇಳೋದನ್ನ ಕಲಿ, ಅಥವಾ ಸ್ವಲ್ಪ ಮದುವೆಗೆ ಬಂದಂತ ಹುಡುಗಿದ್ದಾಳ ಅಂತ ಹೇಳಿರಿ ರೊಟ್ಟಿ ಮಾಡೋದು ಕಲಿಸ್ಬೇಕಾಗಿರ್ತೈತಿ. ಸೊ ಇಂಥವನ್ನೆಲ್ಲ ಕಲಿಸೋದು, ನಾವು ಕೆಲವೊಂದಿಷ್ಟು ಕೌಶಲ್ಯಗಳನ್ನ ಕಲಿಸೋದು, ಮನೆಯೊಳಗಿನ ಕೌಶಲ್ಯಗಳನ್ನ ಕಲಿಸೋದು ಅಂದ್ರೆ ಡೊಮ್ಯಾಸ್ಟಿಕ್ ಸ್ಕಿಲ್ಸ್ ಅಂತೇನವ, ಅವನ್ನೆಲ್ಲ ನಾವು ರಜೆ ಒಳಗ ಕಲಿಸ್ಬೇಕು ಅಂತ ಕಲಿಸ್ತಿದ್ವಿ ಮೊದ್ಲೇಕ್. ಈಗೂ ಸಹ ನೀವು ಪ್ರಯತ್ನ ಮಾಡ್ತಾರ ನಮ್ಮ ತಾಯಂದ್ರು, ಅಂದ್ರ ತಂದೆ ಮನೆಯೊಳಗ ಯಾವರ ಕೆಲಸಗಳನ್ನ ಹೇಳ್ಕೊಡ್ಬೇಕು ಮಕ್ಕಳಿಗೆ, ಕಿರಾಣಿ ತಗೊಂಬ, ಅಕೌಂಟಿಂಗ್ ಮಾಡುವ, ಅದನ್ನ ಹೇಳ್ಕೊಡ್ತಿರ್ತಾರ. ಅದ್ರ ಪರಿಸ್ಥಿತಿ ಏನಾಗ್ಯದ್ರಿ, ಆ ಹುಡುಗರು ಕೇಳುವಲ್ರು, ಇವ್ರು ತಲೆ ಹೊಡ್ಕೊಂಬುದು ಮುಗಿಯುವಂತ. ಅದಕ್ಕ ರಜೆ ಬಂತು ರಜೆ ಅಂತ ಯಾಕೆ ಯಾರು ಹೇಳಲಿಕ್ಕೆ ಇವತ್ತಂದ್ರ, ರಜೆ ಬಂತು ರಜೆ ಪಾಲಕರಿಗೊಂದು ಸುವರ್ಣಾವಕಾಶ ಅಂತ ಹೇಳಲಿಕತ್ತೀನಿ.
ಹಾ ಹಾ ಕರೆಕ್ಟ್.
ಯಾಕಂತ ಇದ್ರೊಳಗೆ ಇನ್ನೂ ಹೇಳಿಲ್ಲ ಸೀಕ್ರೆಟ್, ಈಗ ಹೇಳ್ತೀನಿ ಕೇಳ್ರಿ ಸೀಕ್ರೆಟ್ ಏನ್ ಇದ್ರೊಳಗಿಂದು.
ಹಾ
ಪಾಲಕರ ನೀವು ಏನ್ ಮಾಡ್ಲಿಕ್ಕತ್ತೀರಿ ಗೊತ್ತೇನ್ರಿ, ಸೂಟಿ ಬಂದ ತಕ್ಷಣ ಮಕ್ಕಳಿಗಿನ್ನ ಹೆಚ್ಚಿಗೆ ನೀವ ಟಣ್ ಟಣ್ ಜಿಗದಾಡಿ ಗೋವಾಕ್ ಹೋದೆ, ಹಂಪಿಗೆ ಹೋದೆ, ಮತ್ತೊಂದ್ ಕಡೆ ಹೋದೆ, ಉಳ್ಳವರಂತೂ ದುಬೈಕ್ ಹೋದೆ, ಸಿಂಗಾಪುರಕ್ಕೆ ಹೋದೆ ಮಾಡ್ತಿರ್ತಾರ. ಬ್ಯಾಡ ನಂಗಿಲ್ಲ, ಅವನು ಮಾಡ್ರಿ, ಅವೆಲ್ಲ ಮಾಡ್ಬೇಕು. ಆದ್ರೆ ಒಂದು ಮುಖ್ಯವಾದಂತ ಕೆಲಸ ಇವತ್ತ ನಿಮ್ಗೆ ಹೇಳ್ಕೊಡ್ತೀನಿ. ನೀವೆಲ್ಲ ಅದನ್ನ ಮಾಡಿರಿ, ಮರ್ತೀರಿ, ನಿಮಗ್ ಮಾಡ್ಲಿಕ್ಕೆ ಹೇಳ್ಕೊಡ್ತೀನಿ. ನೀವು ಅದನ್ನ ನೀವು ಮಾಡಿದ್ರಿ ಅಂದ್ರೆ ನಿಮಗ ಒಂಥರ ಅಗೋಚರವಾದ ಪ್ರತಿಫಲ ಸಿಗ್ತೈತಿ. ನಿಮ್ ಮಕ್ಕಳಿದ್ರೆ ಇದನ್ನ ಮಾಡ್ಕೊಡಂಗಿಲ್ಲ, ಬಟ್ ನೀವು ಇದನ್ನ ಸೂಕ್ಷ್ಮವಾಗಿ ತಿಳ್ಕೊಂಡು ಮಾಡ್ಬೇಕು ಅಂತ. ಏನಪ್ಪಾ ಅಂತಂದ್ರೆ, ರಜೆ ಬಂತು ರಜೆ ಅಂತಂದಾಗ ಏನ್ ಮಾಡ್ಬೇಕು ಅಂದ್ರ, ನಿಮ್ಮ ಮಕ್ಕಳನ್ನ ನಿಮ್ಮ ಸಂಬಂಧಿಕರ ಮನೆಗೆ ಕಳಿಸ್ಬೇಕು ಅಂತ. ಏನ್ ಸರ್ ಇದು, ನಿಮ್ಗೆ ತಲೆ ಒಳಗೆ ಒಂದ್ ಸ್ವಲ್ಪ ವಿಚಲಿತ ಆಗ್ತದೆ. ಯಾಕಂದ್ರೆ ನಾವು ಇದು ಮರೆತ ಸಂಸ್ಕೃತಿ ಇವತ್ತಿದು.
ಹ್ಮ್
ನಾವು ಸಣ್ಣವರಿದ್ದಾಗ ನಮ್ಮ ಅಪ್ಪ ಅವ್ವ ಏನ್ ಮಾಡ್ತಿದ್ರು, ನೀವೆಲ್ಲ ಏನ್ ಮಾಡಿರಿ ಅಂತಂದ್ರ ಸೂಟಿಗೆ ಬ್ಯಾರೆ ಕಡೆ ಹೋಗ್ತಿದ್ರಿ.
ಹೌದು.
ಈಗ ಬ್ಯಾರೆದವ್ರ ಮನೆಗೆ ಹೋದೆ ಅಂತ ಹೇಳಿರಿ, ನಾನ ಈಗ ಚೋಳಿನವ್ರ ಮನೆಗ್ ಬಂದ್ರ ಅವಲಕ್ಕಿ ಹಾಕಿ ಕೊಡ್ತಾರ ಒಂದ್ ಪ್ಲೇಟ್ನಾಗ ಅವ್ರು. ನಾ ಅರ್ಧ ತಿಂತೀನ, ಚಲ್ತೀನ, ಪೂರ ತಿಂತೀನೋ?
ಪೂರ್ಣ ತಿನ್ನಬೇಕು.
ಹಾ ನೋಡ್ರಿ, ಏನ್ ಕಲ್ತೆ?
<laughs> ಹಾ ಹ್ಮ್
ಉಳ್ಸೋದನ್ನ ಕಲ್ತೆ. ಈಗ ನೀವೇನ್ರ ಒಂದ್ ಕೆಲಸ ಹೇಳಿದ್ರಂತ ತಿಳಿರಿ, ನಾ ಇಲ್ಲಂತೀನೋ ಮಾಡ್ತೀನೋ?
ಖಂಡಿತ ಮಾಡ್ತೀವಿ.
ಯಾಕೆ ಮಾಡ್ತೀನಂದ್ರ ಅಲ್ಲೇ ನಮ್ಮ ಅಪ್ಪ ಒಂದ್ ಸಲಿಗಿರಂಗಿಲ್ಲ.
ಹ್ಮ್ ಹ್ಮ್
ಅವಾಗಿದ್ರೆ ಏನ್ ಮಾಡ್ತೀವಿ, ಅವಾಗ ನಾ ಮಾಡಂಗಿಲ್ಲ ಆಮೇಲೆ ಮಾಡ್ತೀನಿ ಅಂತ ತಾಯಂದ್ರಿಗೆ ನಾವು ಜೋರ್ ಮಾಡಿ ಹೇಳುವಂತ ಹುಡುಗರಾಗ್ಯಾವ.
<laughs> ಹೌದೌದು.
ಆದ್ರೆ ಈಗ ಏನ್ ಮಾಡ್ಬೇಕು ನೀವಂತಂದ್ರ, ನೀವ್ ಯಾವಾಗ ನಿಮ್ ಮಕ್ಕಳನ್ನ ನಿಮ್ಮ ಸಂಬಂಧಿಕರ ಮನೆಗೆ ಕಳಿಸ್ತೀರಿ, ಇದೊಂಥರ ಬಾಟರ್ ಸಿಸ್ಟಮ್ ರೀ.
ಹ್ಮ್ ಖಂಡಿತ.
ನೀವ್ ಅವ್ರಿಗೆ, ಅವ್ರು ನಿಮಗ. ನಿಮ್ ಮಕ್ಕಳು ಅವ್ರ ಮನೆಗೆ ಹೋಗ್ಬೋದು, ಅವ್ರಷ್ಟ್ರ ಮಕ್ಕಳು ನಿಮ್ ಮನೆಗೂ ಬರ್ಬೋದು. ಇದರಿಂದ ಒಂದು ವರ್ಷದ ನೋವನ್ನ ನೀವು 2 ತಿಂಗಳದೊಳಗ ಮಾಯಿಸಬಹುದು. ಹೆಂಗಂತಂದ್ರ ನಿಮಗೆ ಏನೇನ್ ಕಲಿಸ್ಬೇಕಂತ ಐತಲ್ಲ ಅದನ್ನ ಅದ್ರ ಬಗ್ಗೆ ವಿಚಾರನೂ ಮಾಡ್ಬೇಡ್ರಿ. ಸುಮ್ಮನೆ ಮತ್ತೊಬ್ಬರ ಮನೆಗೆ ಕಳಿಸ್ಬಿಡ್ರಿ. ಅವ್ರ ಮನ್ಯಾಗ ಮೊಬೈಲ್ ಮುಟ್ಟಂಗಿಲ್ಲ, ಅವ್ರ ಮನ್ಯಾಗ ತಿಳಿದಂಗ ಟಿವಿ ಹಚ್ಚಂಗಿಲ್ಲ, ಅವ್ರ ಮನ್ಯಾಗ ಹೆಂಗ್ ಬೇಕಂಗ ಧಾನ್ಲೆ ಹಾಕಂಗಿಲ್ಲ, ಖರ್ಚು ಮಾಡಂಗಿಲ್ಲ. ಇನ್ ಕೇಸ್ ನಿಮ್ ತಂಗಿ ಮನೆಗೆ ಕಳಿಸಿರಿ ಅಂತ ತಿಳಿರಿ, ನಿಮ್ ತಂಗಿ ಅವ್ರು ಹೇಳ್ತಾರೆ ನಿಮ್ ಮಕ್ಕಳಿಗೆ ಸುಮ್ನೆ ಒಂದ್ ಪೇಜ್ ಬರತ್ ತೋರ್ಸಂದ್ರ ಮುಚ್ಕೊಂಡು ಸುಮ್ನೆ ಬರತ್ ಕೊಡ್ತಾ ಹುಡುಗರು. ಈಗ ನೀವ್ ಇಲ್ಲಿ ಮನ್ಯಾಗ ಇಟ್ಕೊಂಡು ಕೂಡ್ತೀರಿ, ಟಿವಿ ನೋಡ್ಬೇಡ, ಮೊಬೈಲ್ ಮುಟ್ಬೇಡ, ಬರ್ಕೋತ್ ಕೊಡು, 3 ಪೇಜ್ ಬರಿ. ಅದು 3 ಪೇಜ್ ಅಂತಾವು, ಹಿಂದಿ ಒಂದ್ ಪೇಜ್, ಕನ್ನಡ ಒಂದ್ ಪೇಜ್, ಇಂಗ್ಲೀಷ್ ಒಂದ್ ಪೇಜ್. 60 ದಿವಸದಾಗ ಒಂದ್ ದಿವಸ ಬರಂಗಿಲ್ಲ ಮಕ್ಕಳು, ಹೌದಿಲ್ಲ?
<laughs>
ಇನ್ನು ಇದ್ರೊಳಗೆ ಲಾಭಗಳೆಷ್ಟವ ಅಂತ ತಿಳ್ಕೊಡ್ರಿ. ಇವತ್ತು ನಿಮಗೆ ಒಬ್ಬರ ಇಬ್ಬರ ಮಕ್ಕಳ್ರಿ. ಇವತ್ತು ನೀವು ಆ ಸಂಬಂಧಗಳನ್ನ ಬೆಳೆಸಿ, ಸಪೋಸ್ ನೀವು ಅಲ್ಲಿ ಕಳಿಸಿದಾಗ ಅವರೊಳಗ ಅಣ್ಣತಮ್ಮಂದ್ರು, ಕಸಿನ್ಸ್ ಅನ್ನೋ ಬಾಂಧವ್ಯ ಬೆಳೀತದ. ಆ ಬಾಂಧವ್ಯ ಬೆಳೀತಂದ್ರ ನಾಳೆ ಭವಿಷ್ಯದೊಳಗ ಅವ್ರಿಗೆ ಒಬ್ರಿಗೊಬ್ರು ನೋವಿಗೆ, ಸುಖಕ್ಕ ದುಃಖಕ್ಕ ಆಗ್ತಾರ. ಇದು ಅಗೋಚರವಾಗಿ ಕಾಣುವಂತ ಪ್ರತಿಫಲಗಳು.
ಖಂಡಿತವಾಗಿ. ಈಗ ನಾವು ಕರೆನ ಸಾಕಷ್ಟು ಪಾಲಕರು ಮಕ್ಕಳನ್ನೆಲ್ಲ ಕಡೆ ಕಳಿಸೋದೇ ಇಲ್ಲ. ನಾವು ಸಣ್ಣವರಿದ್ದಾಗ ನೀವು ಹೇಳಿದ್ರಲ್ರಿ, ಅವಾಗಿನ ಜನರೇಷನ್ ಒಳಗೆ ಹಂಗೆ ಇತ್ತು, ಅನಿವಾರ್ಯವಾಗಿ ಹೋಗ್ತಿದ್ರು, ಅಜ್ಜ ಅಮ್ಮ ಮಂದಿ ಬಹಳ ಇರ್ತಿದ್ರು, ಹೋಗ್ತಿದ್ರು. ಆದ್ರೆ ಅವಾಗ ಹೋದಾಗ ನಮ್ಮ ಮನೆ ನೆನಪಾಗ್ತಿತ್ತು ನಮಗೆ, ಏ ನಮ್ಮ ಅಪ್ಪ ಅವನ ಬಯಸಿದ್ರಲ್ಲೋ ಮರ ಅಂತೇಳಿ ಅನ್ಕೋತಿದ್ವಿ ನಾವು.
ಹಾ, ಇದನ್ನೇ ಹೇಳೋದ್ರನ್ನ ಇದನ್ನ ಹೇಳೋದ್ ನಾ ನಿಮಗ.
<laughs> ಇದು ಎಷ್ಟು ಬಿಗಿ ಐತಿ ವಾತಾವರಣ, ಆಮೇಲೆ ಹೆಂಗ ಯಾರೇನ್ ತಿಳ್ಕೊತಾರೋ ಏನೋ, ಇವ್ರು ಹೇಳಿದ್ದನ್ನು ಪಕ್ಕಾ ಮಾಡ್ಬೇಕಂತ ಅಂದ್ರೆ ಮಾಡ್ತಿದ್ವಿ. ಮತ್ ನಾವು ಬೆಳೆದಿವ್ರಿ, ಖರೆ ಹೇಳಿ.
ಬೆಳೆದ್ರಿಲ್ಲ? ನಾ ನಿಮ್ಗೆ ಅದಕ್ಕೆ ಹೇಳಕತ್ತೀನಿ ಕೇಳೋಗರ, ನಿಮ್ಮ ಬಗ್ಗೆ ನಿಮ್ಮ ಮಕ್ಕಳು ಯಾರು ಅಂತ ತಿಳ್ಕೊಬೇಕಂದ್ರ ಬ್ಯಾರೆದವ್ರ ಕಡೆ ಹೋದಾಗ ತಿಳಿಯೋದು.
ಹ್ಮ್ ಹ್ಮ್
ನಾವೆಲ್ಲ ನಮ್ಮ ಮಕ್ಕಳನ್ನ ಕಂಪೇರ್ ಮಾಡ್ತಿರ್ತೀವಿ ನೋಡ್ರಿ, ಅವ ಶಾಲೆಯಾಗ ಅಭ್ಯಾಸ ಮಾಡ್ಯಾನ, ಇವನ್ ಹ್ಯಾಂಡ್ ರೈಟಿಂಗ್ ಚಲೋ ಆಗ್ತಾವ, ಚಂದ ಆಡ್ತಾನ, ಅವ್ನ್ ನೋಡಾಕ್ ಸ್ವಚ್ಛ ಬಟ್ಟೆ ಇಟ್ಕೊಂಡಾನ ಅಂತ ಹೇಳ್ತೀವಲ್ಲ.
ಹ್ಮ್
ನೀವ್ ಹೆಂಗ ಕಂಪೇರ್ ಮಾಡ್ತಿರಲ್ಲ, ನಿಮ್ ಮಕ್ಕಳು ಕಂಪೇರ್ ಮಾಡ್ತಾರ ನಾಳೆ ಹೊರಗೆ ಹೋದಾಗ.
<laughs>
ಅವ್ರು ವಿಚಾರ ಮಾಡ್ತಾರ, ನಮ್ ಚಿಗವನ್ಕಿನ ನಮ್ಮ ಅವ್ ಚಲೋ, ನಮ್ಮ ಅವನಕಿನ್ನ ನಮ್ಮ ಅಪ್ಪ ಚಲೋ, ನಮ್ ಕಾಕನಕಿನ್ನ ನಮ್ಮ ಅಪ್ಪ ಚಲೋ ಅಂತ ಯಾವಾಗ ಅವ್ರಿಗೆ ತಿಳಿತೈತಂದ್ರ ಯಾವಾಗ ಹೊರಗೆ ಹೋದಾಗ ಟೈಟ್ ಮಾಡ್ತಾರ,
ಇನ್ನೊಂದು, ಈಗ ಮಕ್ಕಳು ದೊಡ್ಡವರಾದ್ಮೇಲೆ ನೀವು ಹೇಳಿದ್ರಲ್ಲ ಸಂಬಂಧಗಳಂದ್ರಲ್ಲ, ಆ ಸಂಬಂಧಗಳ ತಂತುಗಳನ್ನು ಉಳಿಸ್ಕೊಂಡು ಹೋಗ್ತಾರ.
ಉಳ್ಸ್ಕೊಂಡು ಹೋಗ್ತಾರ,
ಇಲ್ಲಾಂದ್ರೆ ಮರ್ತ ಬಿಡ್ತಾರ. ಕಾಕ ದೊಡ್ಡಪ್ಪ ಚಿಗವ ಎಲ್ಲ ಮರ್ತ್ ಬಿಡ್ತಾರ ಅವರು.
ಮಾತ್ ಬಿಡ್ತಾರ.
ತಮ್ಮ ನೀವು ಹೋಗ್ಬರ್ರಿ, ಯಾರು ಬಂದ್ರು ಒಳಗ್ ಹೋಗ್ಬಿಡ್ತಾರ.
ಅವಕ್ಕೆ ಹಂಗ
ಆ ಒಂದು ಸಂಸ್ಕೃತಿ ಬರಬಾರ್ದು ಅಂದ್ರ ನೀವ್ ಹೇಳ್ದಂಗ ಹಾ ರಜೆ ಬಂತ ರಜೆ, ಇದು ಮಜೆ ಅಂದ್ರೆ ಸಂಬಂಧಿಕರ ಮನೆಗೆ ಕಳಿಸುವಂತ ಮಜೆ
ಈ ಪದ್ಧತಿನ ಫಾಲೋ ಮಾಡ್ಬೇಕ್ರಿ. ಇನ್ನೊಂದ್ ಹೇಳ್ತೇನೆ ಪಾಲಕರಿಗಿದು, ಅಂದ್ರೆ ಇದು ಪಾಲಕರಿಗೆ ಮಜೆ, ಮಕ್ಕಳಿಗೆ ರಜೆ.
ರಜೆ.
ಇಲ್ಲಿ ಇನ್ನೊಂದ್ ಏನಾಗ್ತಿದ್ ಗೊತ್ತೇನ್ರಿ, ವಯೋಮಿತಿಗೆ ಬಂದಂತ ಹೆಣ್ಮಕ್ಳಿದ್ರು ಮೊದ್ಲೇಕೆಲ್ಲ. ಅವ್ವ ಬಾಯಲ್ ತಂಗಿ ಒಂದ್ 4 ರೊಟ್ಟಿ ಬಿಡಿ ಅಂದ್ರೆ ಹೋಗೋಗ ಅಂತಾರೀಗ.
ಹೌದು ಹೌದು.
ರೊಟ್ಟಿ ಬಿಡೋದು ಕಲಿಯಂಗಿಲ್ಲ. ನಾ ಏನಂದ್ರ ರೊಟ್ಟಿನ ಬಡೀರಿ ಅಂತ ಹೇಳಿಕತ್ತಿಲ್ಲ ನಾನು. ಇದು ರೊಟ್ಟಿ ಬಡಿಯೋದಿರ್ಲಿ ಅಥವಾ ಒಂದು ಸಂಡಿಗೆ ಮಾಡೋದಿರ್ಲಿ, ಅಥವಾ ಒಂದ್ ಸಾರ್ ಮಾಡೋದಿರ್ಲಿ, ಮಕ್ಕಳಿಗೆ ಕಲಿಸೋರು ಯಾರು?
ನಾನು ಹೆಂಡ್ತಿನ ಹೇಳ, ರೊಟ್ಟಿ ಮಾಡೋದನ್ನ ಆಕಿ ಸಿಗೋನ್ ಮನೆ ಕಲ್ತಾಳಂತ್ರಿ.
ಹಂಗ್ರಿ ನಾ ಹೇಳೋದು,
ನಾಳೆ ಮದುವೆ ಹೋಗ್ತೀವಿ ಕಲ್ಕೋ ಅಂತ ಹೇಳ್ಬಿಡ್ತಾರೆ, ಅವಾಗ ಮಾಡಬೇಕಾಕತಿ.
ಅದ್ ಹೇಳೋದ್ರಿ. ಯಾಕ್ರಿ ಕೇಳೋಗರ ನಿಮಗೆ ನಾ ಇದನ್ನ ಬಾಯಿ ಬಿಟ್ಟು ಬಿಡಿಸಿ ಬಿಡಿಸಿ ಹೇಳಲಿಕತ್ತೀನಂದ್ರ, ನೀವೇನ್ ತಲೆ ಹೊಡ್ಕೋತೀರಿ, ತಲೆ ಹೊಡ್ಕೊಳಾರ್ದ ಕೆಲಸ ಆಗ್ತೈತ್ರಿ.
ಹ್ಮ್
ಇದರಿಂದ ನಿಮ್ BP ಗುಳಿಗೆ, ಶುಗರ್ ಗುಳಿಗೆ, ಥೈರಾಯ್ಡ್ ಗುಳಿಗೆ, ಮೊಣಕಾಲ್ ನೋವು ನಿಮಗ್ ಬರೋದಿಲ್ರಿ. ನನ್ನ ಮಾತು ಕೇಳ್ರಿ, ಇದು ಮಜಾ ಐತಿ ಇದ್ರೊಳಗ, ಹೌದಿಲ್ಲ?
ಆ ಹಾ ಹಾ
ಹಾ, ಅದಕ್ಕೆ ನಾ ಏನ್ ಹೇಳಲಿಕತ್ತೀನಂದ್ರ, ನಿಮ್ಮ ಮೌಲ್ಯ ಈಗ ನಾವೊಂದು ಸುಮ್ನೆ ಒಂದು ರೊಟ್ಟಿ ಕತೆ ಹೇಳಿದೆ, ತಮ್ಮ ಬಟ್ಟಿ ತಾವ ಹಾಕೊಂಬೋದು.
ಹ್ಮ್ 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 ಹ್ಮ್
ಈಗ ಸಣ್ಣ ಹುಡುಗರು ಇರ್ತಾರ, ತಮ್ಮ ಬಟ್ಟಿ ತಾವ ಹಾಕೊಂತಾವ, ಒಣ ಹಾಕೊಂತಾವ, ಮಡಿಚಿಟ್ಕೊಂತಾವ. ಅಲ್ಲಿಂದ ಬಂದ ಮೇಲೆ ಹೆಂಗಿತ್ತವ ಪ್ರವಾಸ ಅಂದ್ರೆ ಅವ್ರು ತಿಳಿತಿತ್ತವ್ರ, ನಾವು ಅವ್ ಬಾಯ್ ಬಿಟ್ಟು ಹೇಳಂಗಿಲ್ಲ.
ಖಂಡಿತ
ಆದ್ರ 10 ಕಲ್ತು ಬಂದಾಗ 2 ಪ್ರಾಕ್ಟೀಸ್ ಮಾಡ್ತಾರ.
ಸ್ವಾವಲಂಬನೆ ಮತ್ತ ಕೌಶಲ್ಯ ಕಲಿತಾರ.
ಹಾ, ಮತ್ತ ಸೊ
ಅದು ಬಹುಶಃ ನೋಡ್ರಿ, ಇವತ್ತ ಬಹುಶಃ ಮುಂದಿನ ವಾರನ ಇದನ್ನ ತಗೊಂಡಂತ ವಿಷಯ ಬಹಳ ಚಲೋ ಅದ.
ಹೆಂಗದ ನೋಡ್ರಿ ವಿಷಯ.
ಹಾ ಹಾ ಇವತ್ತ ನಮ್ಮ ಕೇಳುಗರಿಗೆ ಯಾಕಂದ್ರೆ ಇದು ಬಹಳ ಆಸಕ್ತಿದಾಯಕ ವಿಷಯ ಹೇಳಿದ್ರಿ.
ಹಾ,
ಅಂದ್ರೆ ಹಿಂದಿನ ಪರಿಪಾಠಗಳನ್ನು ನಾವು ಮರಿಬಾರದು ಅನ್ನೋದಕ್ಕೆ ಒಂದು ಒಳ್ಳೆಯ ಎಚ್ಚರಿಕೆ ಗಂಟೆಯನ್ನು ಕೊಟ್ರಿ.
ಹ್ಮ್ ಹ್ಮ್
ಈಗೇನ್ ಪ್ರಶ್ನೆ ಕೊಡ್ತಾ ಹೇಳಿ.
ನೀವು ನಿಮ್ಮ ಜೀವನದೊಳಗ ಹಿಂಗ ರಜಾ ಒಳಗ ಬ್ಯಾರೆದವ್ರ ಮನೆಗೆ ಹೋದಾಗ ಯಾವ ಕೌಶಲ್ಯಗಳನ್ನ ನೀವು ಕಲ್ತು ಬಂದಿರಲ್ಲ, ಅದು ನಮಗ್ ಪತ್ರದೊಳಗ ಬರೆದ್ ಕಳಿಸ್ರಿ. ಒಂದ್ ಲೈನ್ ಬರೀರಿ, ನಿಮ್ ಮಕ್ಕಳನ್ನ ಎಲ್ಲಿ ಕಳಿಸ್ತೀರಿ ಈ ಸಲ ಅನ್ನೋದನ್ನು ಬರೆದ್ ಕಳಿಸ್ರಿ.
ಬಹಳ ಸಂತೋಷ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ. ಸಂಬಂಧಗಳ ಒಂದು ಜೀವಂತಿಕೆ, ತಂತುಗಳನ್ನ ಉಳಿಸಿ ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಮುಂದಿನ ಪೀಳಿಗೆಯವರೆಗೂ ನಾವು ಕಳಿಸ್ಲಿಕ್ಕೆ ಒಂದು ಒಳ್ಳೆ ದಾರಿಯನ್ನು ತಾವು ಹೇಳ್ಕೊಟ್ರಿ. ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳು ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ. ನಮಸ್ಕಾರ.
ನಮಸ್ಕಾರ ಚೋಳಿನವರ.
ಆಲೋಚನೆ ಸಮ ಆಲೋಚನೆ, ಏಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ. ಸಿಗುವುದು ನೋಡ ಕಲ್ಪನೆಗೆ, ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು ಮನವನ್ನು ಗೆಲ್ಲಲು ಜೀವನ ಸಾಗಲು ಪಾಲನೆ ಪೋಷಣೆ.
ಸುಬೋಧ ಸಮಾಲೋಚನೆ ಸರಣಿಯ ಇಂದಿನ ಕಾರ್ಯಕ್ರಮದಲ್ಲಿ ಇದುವರೆಗೆ ಈ ವಿಷಯವಾಗಿ ಹಿರಿಯ ಸಮಾಲೋಚಕರಾದ ಡಾ ಗುರುರಾಜ ಪಾಟೀಲ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ.
ರಜೆ ಬಂತು ರಜೆ
ಪ್ರಸ್ತುತಿ ಶರಣಬಸವ ಚೌಳೇನ್.
ಸಂಕಲನ ಉಷಾ ಕುಲಕರ್ಣಿ.
ಪ್ರಾಯೋಜಕರು
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿ ಬೊಮ್ಮನಹಳ್ಳಿ. ಕಲಿಯಲು ಕಲಿಯಲು ಕಲಿಯಿರಿ.
ಕಲಿಯಿರಿ, ಸುಬೋಧ ಕಲಿಕಾ ಕೇಂದ್ರ.
ಕಲಿಯಲು ಸೂಕ್ತ ಮನೋವೈಜ್ಞಾನಿಕ ವ್ಯವಸ್ಥೆ,
ಜೀವನಕ್ಕಾಗಿ ಕೌಶಲ್ಯಗಳ ಅರಿವು,
ಆನಂದದಾಯಕ ಹಾಗೂ ಒತ್ತಡರಹಿತ ಪದ್ಧತಿ,
ಆಹ್ಲಾದಕರ ವಾತಾವರಣ,
ಪಠ್ಯದ ಚೌಕಟ್ಟಿನಿಂದಾಚೆಗೂ ಕಲಿಕೆ,
ಜೀವನೋತ್ಸಾಹ ಮತ್ತು ಕ್ರಿಯಾತ್ಮಕತೆಯ ಪೋಷಣೆ.
ಕಾಲಕಾಲಕ್ಕೆ ಪಾಲಕರಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಾಗಾರ.
10ನೇ ತರಗತಿ ಮಕ್ಕಳಿಗೆ ಹಾಗೂ ಪಿಯುಸಿ ಮಕ್ಕಳಿಗೆ ಹೆಚ್ಚು ಅಂಕ ಗಳಿಸುವ ತರಬೇತಿ, ಶಿಕ್ಷಕ ಶಿಕ್ಷಕಿಯರಿಗೆ ತರಬೇತಿ.
ಸಂಪರ್ಕಿಸಿ
ಸುಬೋಧ ಕಲಿಕಾ ಕೇಂದ್ರ, Ramanagara, Hagaribommanahalli.
Phone number.
9980137798.